ನಮಸ್ಕಾರ. ನಮ್ಮ ಸುಮನಹಳ್ಳಿ ಚಿತಾಗಾರದ ಪಕ್ಕ ಈ ಪ್ರಾಣಿಗಳ ಒಂದು ಚಿತಾಗಾರ ಇದೆ. ಯಾರು ಪ್ರಾಣಿಗಳು, ಬೆಕ್ಕು, ನಾಯಿ, ಹಸು ಇದು ತೀರೋಗುತ್ತೆ. ಇದನ್ನು 2015ನೇ ಇಸ್ವಿನಲ್ಲಿ ಈ ಚಿತಾಗಾರವನ್ನು ಪ್ರಾರಂಭ ಮಾಡಿದ್ರು. ಆ್ಯಂಡ್ ಬೆಂಗಳೂರಿನಲ್ಲಿ ಈ ರೀತಿ ಪ್ರಾಣಿಗಳನ್ನ ತೀರೋದ್ರೆ ಏನು ಮಾಡೋದು ಅಂತ ಸಮಸ್ಯೆ ತುಂಬ ಕಾಡ್ತಾ ಇದ್ದಾಗ ಅಂದಿನ BBMPನಲ್ಲಿ ನಮ್ಮ ಹರೀಶ್ ಅವರು ಡೆಪ್ಯೂಟಿ ಮೇಯರ್ ಆಗಿದ್ದಾಗ ಒಂದು ಇನಿಷಿಯೇಟಿವ್ ತಗೊಂಡು ಇದನ್ನು ನಿರ್ಮಾಣ ಮಾಡಿದರು. ಇವತ್ತು ಹರೀಶ್ ಅವರು ಹೇಳಿದ್ರು ನನಗೆ, ಕಳೆದ ಸುಮಾರು ಒಂದು ವರ್ಷದಿಂದ ಇದು ನಿಂತೋಗಿದೆ, ಪ್ರಾಣಿಗಳು ತೀರೋದ್ರೆ ಎಲ್ಲಿ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಕಬ್ಬನ್ ಪಾರ್ಕಲ್ಲಿ ಒಂದು ನಾಯಿ ತೀರೋದಕ್ಕೆ ಇಲ್ಲಿ ತಂದು ಸುಡೋಕೆ ಹೋದಾಗ ಇದು ಇಲ್ಲ ಅಂದ್ಬಿಟ್ಟು ಮತ್ತೆ ಕಬ್ಬನ್ ಪಾರ್ಕ್ಗೆ ತೊಗೊಂಡೋಗಿ ಹೂತರು. ಹಸುಗಳು ಸತ್ತೋದ್ರೆ ಅದನ್ನು ಹೂಳೋದಕ್ಕೇ 20-25 ಸಾವಿರ ಕೇಳ್ತಾ ಇದ್ದಾರೆ. ಇದೆಲ್ಲ ಹೇಳಿದರು. ಇವತ್ತು ಬಂದು ನೋಡಿದಾಗ ಸುಮಾರು 10 ತಿಂಗಳಿಂದೆ ಭಾರೀ ಗಾಳಿ ಮಳೆ ಬಂದು ಈ ಚಿಮಣಿ ಬಿದ್ದೋಗಿತ್ತು, ಮತ್ತು ಮೇಲ್ಗಡೆ ರೂಫ್ ಎಲ್ಲ ಹೋಗಿತ್ತು, ಇನ್ನಷ್ಟು ತೊಂದರೆಗಳಾಗಿತ್ತಂತೆ. ಈಗ ಚಿಮಣಿನ ಅವರು ನಿಲ್ಲಿಸಿದ್ದಾರೆ, ಚಿಮಣಿ ಎರೆಕ್ಟ್ ಆಗಿದೆ. ಬಟ್ ಯಾವತ್ತು ಅದು ಶುರು ಆಗುತ್ತೆ ಅನ್ನೋದು ಇಲ್ಲಿ ಕ್ಲಾರಿಟಿ ಇಲ್ಲದೆ ಇದ್ದಿದ್ದರಿಂದ ಈಗ ತಾನೇ ಹರೀಶ್ ಅವ್ರ ಜೊತೆ ನಾನು BBMP ಇವಾಗ ಪಶ್ಚಿಮ ನಗರ ಪಾಲಿಕೆ ಆಗಿದೆ, ಅದರ ಆಯುಕ್ತರಾದ ರಾಜೇಂದ್ರ ಮತ್ತು ಹೆಚ್ಚುವರಿ ಆಯುಕ್ತರಾದ ದಿಗ್ವಿಜಯ್ ಬೋಡ್ಕೆ ಅವ್ರ ಜೊತೆ ಇಬ್ಬರ ಹತ್ರ ಮಾತಾಡಿದಾಗ, ಇಲ್ಲ ಇದು ನಮ್ಮ ಗಮನಕ್ಕೆ ಬಂದಿದೆ, ನಾವು ಕ್ರಮ ತಗೊಳ್ತಾ ಇದ್ದೀವಿ, ಡಿಸೆಂಬರ್ ಮೊದಲನೇ ವಾರ ಅಥವಾ 10ನೇ ತಾರೀಕು ಒಳಗಡೆ ಇದನ್ನ ಪುನರಾರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಒಬ್ಬ ಪುನರಾರಂಭ ಆಗದೇ ಇದ್ರೆ ಈ ಮನೆಯಲ್ಲಿ ಸತ್ತೋರಿ ನಾಯಿ, ಬೆಕ್ಕು ಅಥವಾ ಇನ್ಯಾವುದೋ ಪ್ರಾಣಿ ತೀರೋದಾಗ ಏನು ಮಾಡಬೇಕು ಅಂತ ನಾಗರಿಕರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ಹರೀಶ್ ಅವರು ಇದನ್ನ ಗಮನಕ್ಕೆ ತಂದಿದ್ದಕ್ಕೋಸ್ಕರ ಆಯುಕ್ತರ ಜೊತೆ ಮಾತಾಡಿದ್ದೀವಿ. ಪ್ರಾಯಶಃ ಡಿಸೆಂಬರ್ 10ನೇ ತಾರೀಕು ಒಳಗಡೆ ಮಾಡ್ತೀವಿ, we will keep track, ನಮಗೆ ಅಪ್ಡೇಟ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹರೀಶ್ ಅವರು ಇವರು ಯಾವಾಗ ಶುರು ಆಯಿತು, ಹೇಗೆ ಮಾಡ್ತು ಅಂತ ಅವ್ರು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಮನುಷ್ಯರು ಸತ್ರೆ ಬೆಂಗಳೂರಲ್ಲಿ ಸುಮಾರು 8-10 ಕ್ರಿಮಿಟೋರಿಯಂ ಇದೆ. ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರಲ್ಲಿ ನಾಯಿಗಳಿಗೂ ಪ್ರಾಣಿಗಳು ಸತ್ರೆ ಒಂದು ಕ್ರಿಮಿಟೋರಿಯಂ ಸ್ಟಾರ್ಟ್ ಮಾಡಿದ್ದು PFA ಅಲ್ಲಿ. ನಾನು PFA volunteer ಆಗಿದ್ದೆ. ಅಲ್ಲಿ ಒಂದು ಕ್ರಿಮಿಟೋರಿಯಂ ಥರ ಒಂದು ಸಿಮೆಟ್ರಿ ಮಾಡಿ ಅಲ್ಲಿ ಅವರ ಪ್ರಾಣಿಗಳನ್ನ ಹೂಳೋದಕ್ಕೆ ವರ್ಷಕ್ಕಿಷ್ಟು ದುಡ್ಡು ಕೊಡಬೇಕು ಅಂತ ಅಲ್ಲಿ ಸ್ಟಾರ್ಟ್ ಮಾಡಿದಂಥ ಒಂದು ಇನಿಷಿಯೇಟಿವ್ನ ನಾವು ಅನ್ಕೊಂಡ್ವಿ, ಬೆಂಗಳೂರಲ್ಲಿ ಇಷ್ಟೊಂದು ಕ್ರಿಮಿಟೋರಿಯಂ ಮನುಷ್ಯರಿಗಿದೆ, ಪ್ರಾಣಿಗಳಿಗೂ ಇದು ಅವಶ್ಯಕತೆ ಇದೆ ಅಂತೇಳಿ 2012-13ರಲ್ಲಿ ಇದಕ್ಕೆ ನಾವು ಒಂದು ಐಡಿಯಾನ ನಮ್ಮ BBMPಯಲ್ಲಿ ಶುರು ಮಾಡಿದ್ದು 2015ರಲ್ಲಿ ಉದ್ಘಾಟನೆ ಆಯಿತು. ಅದ್ಯಾಕೋ ಏನೋ ಯಾವಾಗವಾಗ ಇದು ಕ್ರಿಮಿಟೋರಿಯಂ ಕೆಟ್ಟೋಗ್ತಾನೆ ಇರುತ್ತೆ. ಸುಮಾರು 1-1.5 ವರ್ಷ ಹಿಂದೆ ಕೆಟ್ಟೋಗಿತ್ತು. ಅದಾದ್ಮೇಲೆ ತಿರ್ಗಾ ಇದನ್ನ ರಿಪೇರಿ ಮಾಡಿದ್ರು. ಆ ಕಾರಣಾಂತರದಿಂದ ಇದು ಚಿಮ್ನಿ ಬಿದ್ದೋಯ್ತು ಅಂತೇಳಿ 8 ತಿಂಗಳಿಂದ ಕ್ರಿಮಿಟೋರಿಯಂ ಕೆಲಸ ಮಾಡ್ತಾ ಇಲ್ಲ. ಸೊ ಪ್ರಾಣಿಗಳನ್ನ ಭಾರಿ ಪ್ರೀತಿಯಿಂದ ಸಾಕಿರ್ತಾರೆ ಅವ್ರ ಮನೆಗಳಲ್ಲಿ. ಅವ್ರಿಗೆ ಅದು ಸತ್ತಾಗ ಅದಕ್ಕೊಂದು ಗೌರವವಾದ ಒಂದು ಇದು ಮಾಡಬೇಕು, ಕಾರ್ಯ ಮಾಡಬೇಕು ಅಂದ್ರೆ ಆಗ್ತಾ ಇಲ್ಲ. ಕ್ರಿಮಿಟೋರಿಯಂ ತಗೊಂಬಂದ್ರೆ ವಾಪಸ್ ಕಳಿಸ್ತಾ ಇದ್ದಾರೆ. ಇದನ್ನ ಬೇರೆ ಕಡೆ ತಗೊಂಡೋಗಿ ಹೂಳಕ್ಕೆ ಹೋದ್ರೆ, ಅಲ್ಲಿ ತಗೊಂಡೋದ್ರೆ ಅಲ್ಲಿ 20-25 ಸಾವಿರ ಕೇಳ್ತಾರೆ. ಅದಕ್ಕೆ ನಾನು ನಮ್ಮ ಸುರೇಶ್ ಕುಮಾರ್ ಸರ್ಗೆ ಇವತ್ತು ಹೇಳಿದೆ, ಯಾಕೋ ನಾನು ಬಂತು ಅವ್ರ ಹತ್ರ ಒಂದ್ಸಲಿ ಇದ್ ಮಾತಾಡ್ಬೇಕು ಇದ್ರ ಬಗ್ಗೆ ಅಂತ. ನಮ್ಮ ಕನಸಿನ ಕೂಸಿದು ನಿಂತೋಗ್ಬಿಟ್ಟಿದೆ. ಆದ್ರಿಂದ ಇವತ್ತು ಬಂದು ನಮ್ಮ ಸುರೇಶ್ ಕುಮಾರ್ ಸರ್ ಇಬ್ಬರಿಗೂ ಮಾತಾಡಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ಇದನ್ನ ನಾವು ಪುನರ್ ಪ್ರಾರಂಭ ಮಾಡ್ತೀವಿ ಅಂತ ನಮ್ಗೆ GB ಅಧಿಕಾರಿಗಳು, ಅಲ್ಲಿರೋಂಥ ಕಮಿಷನರು, ನಮ್ಮ ಝೋನಲ್ ಕಮಿಷನರು ಭರವಸೆ ಕೊಟ್ಟಿದ್ದಾರೆ. ಅದನ್ನ ನಂಬ್ಕೊಂಡಿದೀವಿ ನಾವು. ಆದಷ್ಟು ಜಲ್ದಿ ಮಾಡ್ಬೇಕು. ಯಾಕಂದ್ರೆ ಪ್ರಾಣಿಗಳ ಬಗ್ಗೆ, ಯಾಕಂದ್ರೆ ಬಾಯಿ ಇಲ್ಲ, ಮನುಷ್ಯ ಆದ್ರೆ ಹೇಳ್ಬೋದು, ಪ್ರಾಣಿಗಳು ಹೇಳಕ್ಕಾಗಲ್ಲ. ಆ ಸತ್ತಿರೋ ಅಂತ, ಆ ದುಃಖ ಪಡುವಂತ ಯಾರು ಸಾಕಿರ್ತಾರೋ ಅವ್ರಿಗೆ ಗೊತ್ತಾದ್ರ ಕಷ್ಟ ಏನಂತ. ಆದಷ್ಟು ಜಲ್ದಿ ಇದು ಪ್ರಾರಂಭ ಆಗ್ಬೇಕಂತ ನಾನು ಕೇಳ್ಕೊಂತ ಇದೀನಿ. ಇವತ್ತು ಆ ನಿಟ್ಟಿನಲ್ಲಿ ನಮ್ಮ ಸುರೇಶ್ ಕುಮಾರ್ ಸರ್ ಮಾತಾಡಿರೋದಕ್ಕೆ ಖಂಡಿತವಾಗ್ಲೂ ಆಗುತ್ತೆ ಅಂತ ಆಶಿಸ್ತಾ ಇದ್ದೀನಿ ನಾನು.